ಹಾಗೆ ನಿಮ್ಮನ್ನ ನಾವು ಭೇಟಿ ಮಾಡ್ಲಿಕ್ಕೆ ಏನಕ್ಕೆ ಅಂತಂದ್ರೆ, ನಮ್ಮ ಸಂಘ
ಏನ್ ಮಾಡ್ತಾ ಇದ್ರ?
ಸರ್, ನಮ್ಮ ಒಂದು ಸಂಘ ಸ್ಥಾಪನೆಯಾಗಿ, ವಸ್ತ್ರಾಲಂಕಾರ ಕಲಾವಿದರ ಸಂಘ ಸ್ಥಾಪನೆಯಾಗಿ ಮೂವತ್ತೈದು ವರ್ಷ ಕಂಪ್ಲೀಟ್ ಸರ್. ಈಗ ಮೇ ಫಸ್ಟ್ಗೆ ನಾವೊಂದು ನಮ್ಮ ಸಂಘ ಮೂವತ್ತೈದು ವರ್ಷ ಮುಗಿ ಮೇಗೆ ಮುಗೀತದೆ.
ಹಾಂ
ಅವತ್ತು ಒಂದು ಲೋಗೋ ಲಾಂಚ್ ಮಾಡ್ತೀವಿ ಸರ್. ಹಾಗೆ ಮೂವತ್ತೈದನೇ ವರ್ಷದ ಕಾರ್ಯಕ್ರಮ ಹೇಗ್ ಮಾಡೋದು ಅಂತೇಳಿ, ಯಾವ ಡೇಟ್ ಅಂತೇಳಿ ಅವತ್ತು ರಮೇಶ್ ಅರವಿಂದ್ ಹಾಗೆ ರಾಧಿಕಾ ಕುಮಾರಸ್ವಾಮಿ, ಶರಣು ರಂಗಾಯಣರವರು ಇವರೆಲ್ಲ ಸಮ್ಮುಖದಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿ ಈ ಕಾರ್ಯಕ್ರಮ ಮಾಡ್ತಾ ಇದೀವಿ.
ಹಾಂ ಓ ಸೂಪರ್. ಹಾಂ,
ಅವತ್ತು ಒಂದು ಲಾಂಚ್ ಮಾಡ್ತೀವಿ. ಅಂದ್ರೆ ಸಿನಿಮಾ ಇದರಲ್ಲಿ ಹೇಳೋದಾದ್ರೆ ಟೀಸರು,
ಸೂಪರ್. ಹಾಂ
ನಮ್ಮ ಸಂಘದ ಲೋಗೋ ಇವೆಲ್ಲ ಅವತ್ತು ಲಾಂಚ್ ಮಾಡ್ತೀವಿ.
ಹಾಂ,
ಈ ಕಾರ್ಯಕ್ರಮ ಏನಕ್ಕೆ ಮಾಡ್ತಾ ಇದ್ದೀವಿ ಅಂದ್ರೆ, ನಮ್ಮ ಕಾರ್ಮಿಕರು ನಿಮ್ಮಂತ ಡೈರೆಕ್ಟ್ರು ಆರ್ಟಿಸ್ಟ್ನ ನಂಬಿಕೊಂಡು ಇಲ್ಲಿವರೆಗೂ ಬೆಳೆದು ಬಂದಿದ್ದೀವಿ.
ನಿಜ ನಿಜ ನಿಜ.
ಇವತ್ತು ನೀವು ನಮಗೆ ಸಹಕಾರ ಕೊಡಬೇಕು, ಹಾಗೆ ನಾವು ನಿಮಗೆ ಸಹಕಾರ. ಈ ಮೂವತ್ತೈದು ವರ್ಷ ಬರೇ ನಾವು ಕಷ್ಟದಲ್ಲೇ ಬೆಳೆದ ಮೇಲೆ ಬಂದಿದ್ದೀವಿ ಸರ್. ನಮ್ಮನ್ನ ಯಾರು ಬೆನ್ ತಟ್ಲಿಲ್ಲ, ಎತ್ತಲಿಲ್ಲ.
ನೋಡಿ, ಗೊತ್ತಿರೋದಲ್ಲ ಅಂದ್ರೆ.
ನಾವು ಕೆಲಸ ಮಾಡ್ತೀವಿ, ಹಂಗೆ ಮನೆಗೆ ಹೋಗ್ತಾ ಇತ್ತು ಇಷ್ಟು ದಿನ. ಇಷ್ಟು ನಮ್ಮ ಮೂವತ್ತೈದು ವರ್ಷ ಆದ್ಮೇಲೆ ನಮ್ಮ ಸಂಘಕ್ಕೆ ದರ್ಶನ್ ಸಾರು, ಶಿವಣ್ಣವರು ಎಲ್ಲರೂ ನಮ್ಮನ್ನ ತಟ್ಟಿ, ಪಾಪ ಮೂವತ್ತೈದು ವರ್ಷ ಆಗಿದೆ, ನಿಮ್ಮ ಕಷ್ಟ ನೋಡೋಕ್ಕಾಗಲ್ಲ, ನೀವೆಲ್ಲರೂ ಒಂದು ಕಾರ್ಯಕ್ರಮ ಮಾಡಿ, ನಮ್ಮ ಕೈಲಿ ಏನಾಯ್ತದ ದುಡ್ಡನ್ನೆಲ್ಲ ಕೊಡ್ತೀವಿ, ಮಾಡಿ.
ಹಾಂ, ನಿಜ. ಹ್ಞೂ,
ನಿಮ್ಮ ಮಕ್ಕಳಿಗೆ ಒಂದು ಸ್ಕಾಲರ್ಶಿಪ್ ಆಗಲಿ, ಆರೋಗ್ಯ ಸರಿ ಇಲ್ಲ ಅಂದರೆ ಈ ಫಂಡ್ನಲ್ಲಿ ಯೂಸ್ ಮಾಡ್ಕೊಳ್ಳಿ, ಈ ಒಂದು ಕಾರ್ಯಕ್ರಮ ಮಾಡಿ ನೀವು ಮೇಲ್ ಬರಬೇಕು ಅಂತೇಳಿ ಎಲ್ಲ ನಮಗೆ ಬೆನ್ ತಟ್ಟಿರೋದ್ರಿಂದ ಎಲ್ಲ ಆರ್ಟಿಸ್ಟ್ ಭೇಟಿ ಮಾಡಿ ಈ ಕಾರ್ಯಕ್ರಮ ಒಳ್ಳೇದಾಗಲಿ ಅಂತ ಹೇಳಿರೋದ್ರಿಂದ ನಾವು ಎಲ್ಲರನ್ನೂ ಭೇಟಿ ಮಾಡ್ತೇವೆ ಸರ್.
ಕರೆಕ್ಟ್ ಕರೆಕ್ಟ್. ಸೂಪರ್ ಸೂಪರ್. ಮೇ ಫಸ್ಟ್ ಮಾಡ್ತಿದ್ದೀರಾ?
ಮೇ ಫಸ್ಟ್
ಈಗ ಈಗ ಅನೌನ್ಸ್
ಅನೌನ್ಸ್ ಮಾಡ್ತಿರೋದು
ಅನೌನ್ಸ್ಮೆಂಟ್ ಮಾಡಿ
ಮಾಡ್ತಾ ಇರೋದು.
ಅನೌನ್ಸ್ ಮಾಡ್ತಿರೋದು.
ಹ್ಮ್.
ಓ ಸೂಪರ್.
ಅವತ್ತು ಮಾಡಿ, ಅವತ್ತೇ ಇನ್ನೊಂದು ತಿಂಗಳಿಗೆ
ಆಮೇಲೆ
ಹ್ಞೂ,
ಪ್ರೋಗ್ರಾಮು ಹೊರಗಡೆ ಮಾಡ್ತೀವಿ.
ಮತ್ತೆ ಪ್ರೋಗ್ರಾಮ್ ಫಿಕ್ಸ್ ಮಾಡ್ತಾರೆ.
ಸೂಪರ್.
ಅವತ್ತು ಎಲ್ಲರನ್ನೂ ಕರಿಬೇಕು.
ಹಾಂ, ಕರೆಕ್ಟ್.
ಹಾಗಾಗಿ ನಿಮ್ಮ ಕಡೆಯಿಂದ ನೀವು ಅದು ನಮ್ಮ ಸಂಘಕ್ಕೆ ಕೊಡೋದು ಡೊನೇಟ್ ಹೆಂಗಾಗ್ಬೇಕು ಅಂದ್ರೆ ನಮ್ಮ ಮನಸ್ಸಿನಲ್ಲಿ ಉಳಿಬೇಕು.
ಅವತ್ತು ಎಲ್ಲರೂ ನೀವೆಲ್ಲರೂ ಇರ್ಬೇಕು ಅವತ್ತು.
ಡೆಫಿನೆಟ್ಲಿ.
ಮಾಡ್ತಾರೆ.
ಯಾಕೆಂದ್ರೆ ಒಂದು ನೀವೆಲ್ಲರೂ ಕೈ ಜೋಡಿಸಿದ್ರೆ ಇವತ್ತು ನಾವು ಮೇಲೆ ಬರ್ಲಿಕ್ಕೆ ಸಾಧ್ಯ. ಯಾಕೆಂದ್ರೆ ಇಷ್ಟು ವರ್ಷ ನಾವು ಯಾರನ್ನೂ ಇವತ್ತವರೆಗೂ ಕೇಳಲಿಲ್ಲ, ಇವತ್ತು ಕೇಳೋವಂಥ ಪರಿಸ್ಥಿತಿ
ಇಲ್ಲ, ಹೆಂಗಿದೆ ಗೊತ್ತಾ, ಅವ್ರು ವಿಡಿಯೋ ಮಾಡ್ತಿದ್ದಾರೆ, ನಾನು ಓಡಿಸ್ಕೊಂಡಿದ್ದೀನಿ, ನೀವು ಏನೋ ಹೊಡೆದು ನನ್ನ ಹತ್ರ, ನಾನು ಚಡ್ಡಿಯಲ್ಲಿ ಹಿಂಗೆ ಹಣ ಹೇಳಿ ಹಣ.
ಎಂತ ಪಾಯಿಂಟ್ ಆಯ್ತದ.
ಬೇಡ.